ಬೆಂಗಳೂರು ಅಭಿವೃದ್ಧಿ ಇನ್ನೂ ಅಭಿವೃದ್ಧಿ ಬೆಂಗಳೂರು ಒಂದನ್ನೇ ಮಾಡ್ತಾನೆ ಇರ್ಬೇಕಾ? ಒಟ್ಟಾರೆ Kannada ನಾಡು ನುಡಿ ಸಮಾನತೆಗೆ ಬಹಳ ದೊಡ್ಡ ಮಾರಕ ಆಗ್ತಾ ಇದೆ. ಈಗ ನೋಡಿ, ಎರಡ್ ಸಾವಿರದ ಇಪ್ಪತ್ತಕ್ಕೇನೆ ಚುನಾವಣೆ ನಡಿಬೇಕಾಯ್ತು ಬಿ ಬಿ ಎಂ ಪಿದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಆದ್ರೂ ಕೂಡ ಇನ್ನೂ ಚುನಾವಣೆನೇ ಆಗಿಲ್ಲ. ಸಂಸದ ತೇಜಸ್ವಿ ಸೂರ್ಯನಂತವರು ಟ್ವೀಟ್ಗಳನ್ನ ಮಾಡ್ತಾರೆ, ಆ ಬಿ ಎಂ ಆರ್ ಸಿ ಎಲ್ಗೆ ನೋಡಿ ಡೆಲ್ಲಿ ಮೆಟ್ರೋ ಎಷ್ಟು ಚೆನ್ನಾಗಿ ಮೇಂಟೈನ್ ಆಗ್ತಾ ಇದೆ, ಬೆಂಗಳೂರು ಮೆಟ್ರೋ ಮೇಂಟೈನ್ ಮಾಡ್ತಾ ಇಲ್ಲ, ಹಾಗಾಗಿ ಇದನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿ. ಇದೊಂದು ಭಯೋತ್ಪಾದನೆ. ಹೆಲ್ತ್ ಎಜುಕೇಶನ್ನ ಬಿಸ್ನೆಸ್ ಮಾಡೋದು ಅದು ಭಯೋತ್ಪಾದನೆ ಅಲ್ಲದೆ ಬೇರೆ ಏನೂ ಅಲ್ಲ. ಎಲ್ಲರಿಗೂ ಶರಣು. ಬೆಂಗಳೂರು ಅಭಿವೃದ್ಧಿ ಇನ್ನೂ ಅಭಿವೃದ್ಧಿ ಬೆಂಗಳೂರು ಒಂದನ್ನೇ ಮಾಡ್ತಾನೆ ಇರ್ಬೇಕಾ? ಈಗ ಅಭಿವೃದ್ಧಿ ಆಗಿರೋದು ಸಾಕಾಗಲ್ವಾ? ಈಗಾಗಲೇ ಇಲ್ಲಿ ವಾಯು ಮಾಲಿನ್ಯ ಮತ್ತೆ ಜನಸಂಖ್ಯೆ, ಎಲ್ಲ ಥರದ ಮಾಲಿನ್ಯ, ಜನದಟ್ಟಣೆ, ಟ್ರಾಫಿಕ್ಕು ಮತ್ತು ರೇಟ್ ಜಾಸ್ತಿ ಆಗಿರುವಂಥದ್ದು ಎಲ್ಲವೂ ಆಗಿರುವಾಗ ಇನ್ನೂ ಕೂಡ ಬೆಂಗಳೂರು ಅಭಿವೃದ್ಧಿ ಬೆಂಗಳೂರು ಅಭಿವೃದ್ಧಿ ಇದು ಒಟ್ಟಾರೆ Kannada ನಾಡು ನುಡಿ ಸಮಾನತೆಗೆ ಭಾಳ ದೊಡ್ಡ ಮಾರಕ ಆಗ್ತಾ ಇದೆ. ಹಾಗಾಗಿ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡಬೇಕು. ಯಾಕೆ ನಾವು ಈ ಸಂದರ್ಭದಲ್ಲಿ ಇದನ್ನ ಭಾಳ ಇಂಪಾರ್ಟೆಂಟ್ ಆಗಿ ಎಲ್ಲ Kannada ನಾಡವರು ಪರಿಗಣಿಸ್ಬೇಕು ಅಂತಂದ್ರೆ, ಎರಡು ಸಾವಿರದ ಹದಿನೈದರಲ್ಲಿ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಅಂತ ಇವರು ಟೇಕ್ ಓವರ್ ಮಾಡಿದ್ರು ಒಂದಷ್ಟು ಸಿಟಿಗಳನ್ನ, ಅದರಲ್ಲಿ ಬೆಂಗಳೂರು ಕೂಡ ಒಂದು. ಆ ಟೇಕ್ ಓವರ್ ಮಾಡಾದ್ಮೇಲೆ ಆ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟಲ್ಲಿ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ತಿಂದಿದ್ದಾರೆ ಈ ನಾರ್ತ್ ಒಕ್ಕೂಟ ಸರ್ಕಾರದವರು. ಆದರೆ ಅದರಿಂದ ಆಗಿರುವಂಥದ್ದು ಏನು ಅಂತಂದರೆ, ಇಲ್ಲಿ I love Bengaluru ಅಂತ ಬೋರ್ಡ್ ಹಾಕಿರ್ತಾರಲ್ಲ, ಅದೊಂದು ಬೋರ್ಡ್ ಬಿಟ್ರೆ ಆ ಯೋಜನೆಯಲ್ಲಿ ಇನ್ನೇನು ಕೂಡ ಸಿಕ್ಕಿಲ್ಲ. ಈ ಸ್ಮಾರ್ಟ್ ಸಿಟಿ ಯೋಜನೆ ಅನ್ನುವಂಥದ್ದೇನೆ ಅದೊಂದು ಸೀಕ್ರೆಟ್ ಟೂಲ್. ಇವ್ರದ್ದು ಕಾನ್ಸೆಪ್ಟ್ ಏನಿದೆ, ಹಿಂದಿ ಹಿಂದೂ ಹಿಂದೂಸ್ತಾನ ಮಾಡಬೇಕು, ಹಿಂದೂ ರಾಷ್ಟ್ರ ಮಾಡಬೇಕು, ಒಂದೇ ದೇಶ ಒಂದೇ ಸರ್ಕಾರ, ಒಂದೇ ದೇಶ ಒಂದೇ ಎಲೆಕ್ಷನ್, ಒಂದೇ ದೇಶ ಒಂದೇ ದೇವರು, ಒಂದೇ ದೇಶ ಒಂದೇ ಧರ್ಮ, ಒಂದೇ ದೇಶ ಒಂದೇ ಭಾಷೆ, ಅದೇ ಹಿಂದಿ ಭಾಷೆ ಹಿಂದಿ ರಾಷ್ಟ್ರ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇವ್ರದ್ದು ಏನಿದೆ, ಅದಕ್ಕೆ ಪೂರಕವಾಗಿ ಈ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟು ಕೂಡ ಇವರು ಮಾಡಿದಂಥದ್ದು. ಈ ನಾವು ಸ್ಮಾರ್ಟ್ ಸಿಟಿ ಮಾಡ್ತೀವಿ, ಹಾಗಾಗಿ ಇಲ್ಲಿ ರಾಜ್ಯ ಸರ್ಕಾರ ಹಸ್ತಕ್ಷೇಪ ಮಾಡಬಾರ್ದು, ಇಲ್ಲಿ ಬಿ ಬಿ ಎಂ ಪಿ ಹಸ್ತಕ್ಷೇಪ ಮಾಡಬಾರ್ದು, ಇದು ಎಲ್ಲ ಪೂರ್ತಿ ಸೆಂಟ್ರಲ್ ಗೌರ್ಮೆಂಟು ಟೇಕ್ ಓವರ್ ಮಾಡುತ್ತೆ. ಈ ರೀತಿ ನಿಧಾನಕ್ಕೆ ಇದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡೋದಕ್ಕೆ ಅದೊಂದು ಹುನ್ನಾರ ಅಷ್ಟೆ. ಈಗ ನೋಡಿ, ಎರಡು ಸಾವಿರದ ಇಪ್ಪತ್ತಕ್ಕೇನೆ ಚುನಾವಣೆ ನಡಿಬೇಕಾಯ್ತು ಬಿ ಬಿ ಎಂ ಪಿದು. ಎರಡು ಸಾವಿರದ ಇಪ್ಪತ್ನಾಲ್ಕು ಆದ್ರೂ ಕೂಡ ಇನ್ನೂ ಚುನಾವಣೆನೇ ಆಗಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಜನ ಮತ ಹಾಕಿ ಓಟ್ ಹಾಕಿದವ್ರನ್ನ ನಾವು ಅಷ್ಟೋ ಇಷ್ಟೋ ಕೆಲಸ ಮಾಡಿಸ್ಕೋಬೋದು ಹೊರತಾಗಿ ಈ ಅಧಿಕಾರಿಗಳ ಮುಖಾಂತರ ಮಾಡಿಸ್ಕೊಳ್ಳೋದು ಭಾಳ ಕಷ್ಟದ ಕೆಲಸ. ಜೊತೆಗೆ ಪಾಲಿಸಿಗಳಾಗಬೇಕಲ್ಲ, ಆ ಪಾಲಿಸಿಗಳಾಗಬೇಕಂತಂದರೆ ಈ ಚುನಾಯಿತ ಪ್ರತಿನಿಧಿಗಳು ಇರಬೇಕಾಗಿತ್ತು. ಆದರೆ ಇವರು ಬೇರೆ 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 ನೆಪಗಳನ್ನ ಒಡ್ಡಿ ಈ ರೀತಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಈ ಈ Kannada ನೆಲದಲ್ಲಿ ತಿಂದು ಈ Kannada ನೆಲಕ್ಕೆ ದ್ರೋಹ ಬಗಿತಾ ಇರುವಂಥ ಸಂಸದ ತೇಜಸ್ವಿ ಸೂರ್ಯನಂತವರು ಟ್ವೀಟ್ಗಳನ್ನ ಮಾಡ್ತಾರೆ. ಆ ಬಿ ಎಂ ಆರ್ ಸಿ ಎಲ್ಗೆ ನೋಡಿ, ಡೆಲ್ಲಿ ಮೆಟ್ರೋ ಎಷ್ಟು ಚೆನ್ನಾಗಿ ಮೇಂಟೈನ್ ಆಗ್ತಾ ಇದೆ, ಬೆಂಗಳೂರು ಮೆಟ್ರೋ ಮೇಂಟೈನ್ ಮಾಡ್ತಾ ಇಲ್ಲ, ಹಾಗಾಗಿ ಇದನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿ, ಆ ಬೆಂಗಳೂರು ಏನಾದರೂ ಕೇಂದ್ರಾಡಳಿತ ಪ್ರದೇಶ ಆಗ್ಬಿಟ್ರೆ ಹಂಗಾಗ್ಬಿಡ್ತದೆ ಹಿಂಗಾಗ್ಬಿಡ್ತದೆ ಅನ್ನುವಂಥ ಕಾಗಕ ಗೂಬಕ ಕಥೆಗಳನ್ನ ಹೇಳ್ತಿದ್ದಾರೆ. ಯಾಕೆ ಅಂತಂದ್ರೆ ಈತ ಕನ್ನಡಿಗ ಅಲ್ಲ, ಈತ ಸಂಸ್ಕೃತದವನು. ಇವರ ಕೆಲಸನೇ ಕುತಂತ್ರ, ಇವರ ಕ ಇವರ ಕಾರ್ಯಶೈಲಿನೇ ಪಿತೂರಿ. ಇವ್ರಿಗೆ ಇಡೀ ಆ ಇಂಡಿಯಾ ಅನ್ನುವಂಥದ್ದು ಏನು ಒಕ್ಕೂಟ, ರಾಜ್ಯಗಳ ಒಕ್ಕೂಟ ಆಗಿದೆ, ಅದು ಇರಬಾರ್ದು. ಇವ್ರಿಗೆ ಯಾವುದೇ ರಾಜ್ಯ ಸರ್ಕಾರ ಇರಬಾರ್ದು, ಯಾವುದೇ ರಾಜ್ಯ ಇರಬಾರ್ದು, ಬೇರೆ ಯಾವುದೇ ಲ್ಯಾಂಗ್ವೇಜು ಇರಬಾರ್ದು, ಹಿಂದಿ ಒಂದೇ ಇರಬೇಕು. ಅದೇ ಇಲ್ಲಿ ಎಲ್ಲರ ಮೇಲೂ ಏರಿಕೆ ಮಾಡಬೇಕು, ಇವ್ರು ಮಾತ್ರ ಚೆನ್ನಾಗಿರ್ಬೇಕು. ಎಲ್ಲವನ್ನು ಡಿಸ್ಟಿಕ್ಗಳಾಗಿ ಇವರು ವಿಂಗಡಣೆ ಮಾಡ್ಕೊಂಡು ಇವರು ಆಳ್ವಿಕೆ ಮಾಡಬೇಕು, ದಬ್ಬಾಳಿಕೆ ಮಾಡಬೇಕು ಅನ್ನುವಂಥ ಚಿಂತನೆ ಇರುವಂಥ ಗುಂಪಿನವರು ಇವರೆಲ್ಲ. ಇಲ್ಲಿಗೆ ಇತ್ತೀಚೆಗೆ ನಮ್ಮ ಡಿ ಸಿ ಎಂ ಅವರು ಬ್ರ್ಯಾಂಡ್ ಬೆಂಗಳೂರು ಅಂತೆಲ್ಲ ಏನೋ ಒಂದು ಪ್ರಾಜೆಕ್ಟ್ ಹಾಕೊಂಡು ಅದನ್ನು ಕೂಡ ಬೇರೆ ಬೇರೆ ಇನ್ವೆಸ್ಟರ್ಸ್ನ ಅಟ್ರಾಕ್ಟ್ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ. ಅದನ್ನ ನೀವು ಬ್ರ್ಯಾಂಡ್ Kannada ನಾಡು ಅಂತೇನಾದರೂ ಮಾಡಿ ಬೇರೆ ಬೇರೆ ಜಿಲ್ಲೆಗಳಿಗೆ ಅಭಿವೃದ್ಧಿನ ವರ್ಗಾಯಿಸಬೇಕು. ಬೆಂಗಳೂರು ಬೆಳೆದಿರೋದು ಸಾಕು. ಈಗ ಬೇಳೂರು ಗೋಪಾಲ್ ಕೃಷ್ಣ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಶರಾವತಿಯಿಂದ ಮತ್ತೆ ನೀರು ತಗೊಂಡು ಹೋಗ್ತೀವಿ ಬೆಂಗಳೂರಿಗೆ ಅಂತ ಹೇಳ್ತಾ ಇದ್ದಾರೆ. ಹಂಗಾದ್ರೆ ಅಗ್ರಿಮೆಂಟ್ ಆಗ್ಬೇಕು, ಎಲ್ಲಿ ಈ ಶರಾವತಿ ಯಾವ ಜಿಲ್ಲೆಗೆ ಸೇರಿದೆಯೋ ಅವ್ರಿಗೆ ಅಭಿವೃದ್ಧಿಯಲ್ಲಿ ಶೇರ್ ಬರಬೇಕು, ಈ ಥರದ್ದೆಲ್ಲ ಮಾತುಕತೆಗಳು ಆಗ್ತಾ ಇದ್ದಾವೆ. ಮತ್ತೆ ಬೆಂಗಳೂರು ದಕ್ಷಿಣ ಭಾಗಕ್ಕೆ ಇನ್ ಮೂರ್ನಾಲ್ಕು ತಿಂಗಳಲ್ಲಿ ನಾವು ಕಾವೇರಿ ನೀರನ್ನ ಕೊಡ್ತೀವಿ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನು ಕೂಡ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದ್ದಾರೆ. ಇಲ್ಲಿರುವಂತ ಹಾಸ್ಪಿಟ್ಲ್ಗಳಲ್ಲಿ ಸರಿಯಾಗಿ ವ್ಯವಸ್ಥೆ ಆಗ್ತಾ ಇಲ್ಲ. ಮತ್ತೆ ಇಲ್ಲಿರುವಂಥ ಸ್ಕೂಲ್ಗಳು ಏನು ಬಿ ಬಿ ಎಂ ಪಿ ಸ್ಕೂಲ್ಗಳಿದೆ, ಅಲ್ಲಿ ಅತಿಥಿ ಉಪನ್ಯಾಸಕರು, ಅತಿಥಿ ಟೀಚರ್ಸ್ ಏನಿದ್ದಾರೆ ಅವರುಗಳು ಕೂಡ ಸ್ಟ್ರೈಕ್ಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಖುದ್ದು ಡಿ ಕೆ ಶಿವಕುಮಾರ್ ಅವರು ಬೇರೆ ಬೇರೆ ಬಿಸ್ನೆಸ್ ಎಲ್ಲ ಮಾಡ್ತಾರೆ, ಅದು ಏನು ನಾವೇನು ಆಕ್ಷೇಪ ವ್ಯಕ್ತಪಡಿಸಲ್ಲ, ಅವರು ಮಾಡಲಿ. ಆದರೆ ಎಜುಕೇಷನ್ನ ಬಿಸ್ನೆಸ್ ಮಾಡ್ತಾ ಇದ್ದೀರಲ್ಲ, ಇದನ್ನ ನೀವು ಕ ನಿಲ್ಲಿಸ್ಬೇಕು. ನೀವು ನಿಲ್ಲಿಸದೆ ಹೋದರೆ ಇಡೀ B B M P Bengaluru ವ್ಯಾಪ್ತಿಲಿ ಈ ಆಗ್ತಾ ಇರುವಂಥ ಎಜುಕೇಷನ್ ಟ್ರಾನ್ಸ್ಫಾರ್ಮೇಷನ್ ಏನಿದೆ, ಗೌರ್ಮೆಂಟಿಂದ ಪ್ರೈವೇಟಿಗೆ ಟ್ರಾನ್ಸ್ಫರ್ ಆಗ್ತಾ ಇದೆಯಲ್ಲ ಪ್ರತಿಯೊಂದೂ, ಇದಕ್ಕೆ ಈ ಒಂದು ಪಾಪದ ಕೆಲಸಕ್ಕೆ ನೀವೇ ಕಾರಣಕರ್ತರಾಗ್ತೀರಿ. ಯಾಕಂದರೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳನ್ನ ಅತಿ ಹೆಚ್ಚು ಕೂಡ ನೀವು ಇಟ್ಟಿದ್ದೀರಿ. ಮೆಡಿಕಲ್ ವಿಚಾರವಾಗಿ ಏನು ಅಂಥ ಆಪಾದನೆಗಳಿಲ್ಲ ನಿಮ್ಮ ಮೇಲೆ. ಬಿಸ್ನೆಸ್ಸು ಮಾಲ್ಗಳಿದೆ, ಇನ್ನು ಗೋಮಾಂಸ ರಫ್ತು ಸಾವಿರಾರು ಕೋಟಿ ಬಿಸ್ನೆಸ್ಸು, ಅದು ಯಾರೋ ನಾರ್ತ್ ಅವ್ರು ಮಾಡ್ತಾ ಇದ್ದಾರೆ. ಇಂಥದ್ದೆಲ್ಲ ಬಿಸ್ನೆಸ್ ಮಾಡ್ಬೋದು. ಬಿಸ್ನೆಸ್ ಮೆನ್ನು ನಾನು I am a business man ಅಂತ ಹೇಳ್ಕೊಳ್ಬೇಕು ಅಂತಂದರೆ ಸಾಕಷ್ಟು ಬಿಸ್ನೆಸ್ ಇದೆ, ಸಾಫ್ಟ್ವೇರ್ ಬಿಸ್ನೆಸ್ ಇದೆ, ಹಾರ್ಡ್ವೇರ್ ಬಿಸ್ನೆಸ್ ಇದೆ, ಇದೆಲ್ಲ ಇದೆ. ಈ ಎಜುಕೇಷನ್ ಬಿಸ್ನೆಸ್ನ ನೀವು ನಿಲ್ಲಿಸಬೇಕು. ಇಲ್ಲ ಅಂತಂದರೆ ನಿಮ್ಮನ್ನೇ ಮಾದರಿಯಾಗಿ ಇಟ್ಕೊಂಡು ಎಲ್ಲರೂ ಕೂಡ ಇದನ್ನು, ಇದೊಂದು ಭಯೋತ್ಪಾದನೆ, ಹೆಲ್ತ್ ಎಜುಕೇಷನ್ನ ಬಿಸ್ನೆಸ್ ಮಾಡೋದು ಅದು ಭಯೋತ್ಪಾದನೆ ಅಲ್ಲದೆ ಬೇರೆ ಏನೂ ಅಲ್ಲ. ಹಾಗಾಗಿ ಬೆಂಗಳೂರು ಅಭಿವೃದ್ಧಿ ಆಗಿರುವಂಥದ್ದು ಸಾಕು, ಬೇರೆ ರಾಜ್ಯದ ಬೇರೆ ಬೇರೆ ನಗರಗಳು ಅಭಿವೃದ್ಧಿ ಆಗಬೇಕು, ಅದ್ರ ಕಡೆ ಗಮನ ಕೊಡಿ. ಇಲ್ಲ ಅಂತಂದರೆ ಒಂದೇ ಸಿಟಿಗೆ ಎಲ್ಲ ಎನರ್ಜಿನೂ ಹಾಕಿ ಇಲ್ಲೇ ಮೆಟ್ರೋ ಮಾಡುವಂಥದ್ದು, ಇಲ್ಲೇ ಅಂಡರ್ ಪಾಸ್ಗಳು ಮಾಡೋದು, ಇಲ್ಲೇ ಮತ್ತೆ ಯಾವುದೋ ಸಬರ್ಬನ್ ರೈಲ್ ಮಾಡ್ತೀವಿ ಅಂತನ್ನೋದು, ಈ ಥರ ಮಾಡಿ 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 ಆಮೇಲೆ ಈಗಾಗಲೇ ಎಲ್ಲ ಭಾಷೆಯವರು ಬಂದು ಸೇರ್ಕೊಂಡು ಇಲ್ಲಿ ಕನ್ನಡದವರು ಬೇರೆಯವರು ಎಲ್ಲರನ್ನೂ ಎದುರಿಸುವಂಥ ವಾತಾವರಣ ಸೃಷ್ಟಿಯಾಗಿದೆ. ಇದು ಮುಂದಕ್ಕೆ ಬೇರೆ ಬೇರೆ ರೂಪ ಪಡೆದು ಕನ್ನಡದವ್ರನ್ನ ಒಂದು ಕೆಟ್ಟವರು ಅನ್ನುವಂತೆ ಬಿಂಬಿಸುವಂಗೂ ಕೂಡ ಆಗಬಾರ್ದು. ಅಭಿವೃದ್ಧಿ Kannada ನಾಡಿನ ಉದ್ದಗಲಕ್ಕೂ ಸ್ಪ್ರೆಡ್ ಆಗಬೇಕು ಹೊರತಾಗಿ ಬೆಂಗಳೂರು ಒಂದೇ ಕಾನ್ಸಂಟ್ರೇಟ್ ಆಗಬಾರ್ದು ಅಂತ ಕೇಳ್ಕೊಳ್ತಾ ಶರಣು. Thank you.